Hi hello welcome back to Vani Abhiruchi YouTube channel. ನಾನು ವನಿತಾ. ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಹೊಸದಾಗಿ ನೋಡ್ತಾ ಇರೋರು ದಯವಿಟ್ಟು ಎಂದಿನಂತೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇವತ್ತು ನಾನು ನಿಮ್ಮೆಲ್ಲರಿಗೂ ಒಂದು ಒಳ್ಳೆ ಕೆಸುವಿನ ಪತ್ರೊಡೆ, ಕೆಸದಲ್ಲಿ ಪತ್ರೊಡೆ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ತುಂಬ ಡಿಫ್ರೆಂಟಾಗಿದೆ ಈ ಒಂದು ಕೆಸದಿಂದ ಪತ್ರೊಡೆ ಹೇಗೆ ಮಾಡೋದು ಅನ್ನೋದನ್ನು. ತುಂಬ ರುಚಿಯಾಗಿರುತ್ತೆ ಕೂಡ, ತುಂಬ ಸಿಂಪಲ್ಲಾಗಿದೆ, ನೋಡ್ಕೊಳ್ಳಿ. ಇದು ಅಕ್ಕಿ ತೊಗೋಬೇಕು. ಎರಡು ಲೋಟ ಅಕ್ಕಿ ತೊಗೊಂಡಿದ್ದೀನಿ. ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ. ಒಂದೊಂದು ಹಿಡಿ ಸಾಕು, ಜಾಸ್ತಿ ಬೇಡ, ಒಂದೊಂದು ಸ್ಪೂನ್ ಆದರೂ ಆಗುತ್ತೆ. ಒಂದು ಚಿಟಿಕೆ ನೋಡಿ ಇಷ್ಟೇ ಮೆಂತ್ಯ ಕಾಳು ತೊಗೊಂಡಿದ್ದೀನಿ. ಇದೊಂದು ಮೂರು ಗಂಟೆ ನೆನೆಸ್ಬೇಕು. ನಾನು ನೈಟ್ ಮಾಡ್ಕೊತಾ ಇದ್ದೀನಿ. ನೈಟ್ ಮಾಡ್ಕೊತಾ ಇರೋದ್ರಿಂದ ನಾನು ಮಧ್ಯಾಹ್ನನೇ ಮೂರು ಗಂಟೆ ನೆನೆಯೋಕೆ ಹಾಕಿ ನೆನೆಯೋಕ್ಕಿಟ್ಟಿದ್ದೀನಿ ಅಕ್ಕಿನ. ಓಕೆ, ನೀರು ಹಾಕಿ ನೆನೆಸಿಡಿ. ಒಂದು ಹತ್ತರಿಂದ ಹದಿನೈದು ಎಲೆ ತೊಗೊಂಡಿದ್ದೀನಿ ನಾನು. ಹದಿನೈದು ಆಗುತ್ತೆ, ಹತ್ತು ಹದಿನೈದು ಎಲೆ ತೊಗೊಂಡಿದ್ದೀನಿ. ಕೆಸ ಇದು ನೋಡಿ, ಈ ಥರ ಇರುತ್ತೆ ಕೆಸ. ಹಾಗೆಯೇ ಇದಕ್ಕೆ ನಾನು ಏನೇನು ಯೂಸ್ ಮಾಡ್ತೀನಿ ಅಂತ ಕಾಯಿ, ಈರುಳ್ಳಿ, ಹಾಗೆಯೇ ಟೊಮೊಟೊ ಹಣ್ಣು, ಹುಣಸೆ ಹುಳಿ ತೊಗೊಂಡಿದ್ದೀನಿ ನೋಡಿ. ಇದು ಒಂದು ಅರ್ಧ ನಿಂಬೆಹಣ್ಣಿನಷ್ಟು ಗಾತ್ರ, ಮತ್ತು ಚಕ್ಕೆ ಲವಂಗ ಒಂದೊಂದು ಮೂರು ಮೂರು ಪೀಸ್ ಬೇಕಾಗುತ್ತೆ. ಮತ್ತು ಖಾರ ಪುಡಿ, ಧನಿಯಾ ಪುಡಿ ಬೇಕಾಗುತ್ತೆ. ನಾನು ಎಷ್ಟು ಬೇಕು ಅಂತ ಹೇಳ್ತಾ ಹೋಗ್ತೀನಿ. ಹಾಗೆಯೇ ಇದು ಒಗ್ಗರಣೆಗೆ ನಾನು ಮೂರು ನಾಲ್ಕು ಈರುಳ್ಳಿ ಹಾಗೆ ಬೆಳ್ಳುಳ್ಳಿ ತುಂಬ ತೊಗೊಂಡಿದ್ದೀನಿ, ಟೊಮೊಟೊ ಕೂಡ ತೊಗೊಂಡಿದ್ದೀನಿ. ಇವಾಗ ಫಸ್ಟ್ ಏನು ಮಾಡೋದು ಅಂತ ಹೇಳ್ತಾ ಹೋಗ್ತೀನಿ, ನೋಡ್ಕೊಳ್ಳಿ. ಇಲ್ಲಿರೋಂಥದ್ದೆಲ್ಲ ಫಸ್ಟು ನಾವು ರುಬ್ಕೋಬೇಕು, ಮಸಾಲೆ ಮಾಡ್ಕೊಳ್ಳೋಣ. ಫಸ್ಟು ನಾನು ಇಡೀ ಎರಡು ಭಾಗ ತೆಂಗಿನಕಾಯಿ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಚಕ್ಕೆ ಒಂದು ಮೂರು ನಾಲ್ಕು ಪೀಸು, ಏಳೆಂಟು ಪೀಸು ಲವಂಗ ತೊಗೊಂಡಿದ್ದೀನಿ. ಹುಣಸೆ ಹುಳಿ ಹೇಳಿದ್ನಲ್ಲ, ಒಂದು ಅರ್ಧ ನಿಂಬೆಹಣ್ಣಷ್ಟು ಗಾತ್ರ ಬೇಕಾಗುತ್ತೆ. ಹಾಗೆಯೇ ಈರುಳ್ಳಿ ನಾನು ಮಿಕ್ಸಿ ಜಾಸ್ ಫುಲ್ಲಾಗುತ್ತೆ ಅಂತ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಒಂದೊಂದು ಈರುಳ್ಳಿ ಬೇಕಾಗುತ್ತೆ, ಒಂದು ಈರುಳ್ಳಿ ಒಂದು ಟೊಮೊಟೊ ಹಣ್ಣು ಹಾಕ್ಕೊಂಡಿದ್ದೀನಿ. ಹಾಗೆಯೇ ಧನಿಯಾ ಪುಡಿ ಒಂದು ಎರಡು ಸ್ಪೂನ್ ಬೇಕಾಗುತ್ತೆ, ಹಾಕ್ಕೊಳ್ಳಿ. ಹಾಗೆಯೇ ಖಾರ ಪುಡಿ ಕೂಡ ಎರಡು ಸ್ಪೂನ್ ಬೇಕಾಗುತ್ತೆ. ಅಂದರೆ ನಾನು ಮಾಡ್ತಿರೋಂಥ ಐಟಮ್ಸಿಗೆ ನಾನು ಹೇಳ್ತಾ ಇರೋದು ನೋಡಿ. ಹಾಗಾಗಿ ಇವಾಗ ನೀರು ಹಾಕ್ಕೊಂಡು ರುಬ್ಕೋಬೇಕು. ನೋಡಿ, ರುಬ್ಬಿದ್ದಾಗಿದೆ. ನಾನು ಸ್ವಲ್ಪ ಕಾಳು ತೊಗೊಂಡಿದ್ದೀನಿ, ಈ ಕಾಳು ಬಿಡಿಸಿಟ್ಕೊಂಡಿದ್ದೀನಿ ನೋಡಿ ಕಾಳು. ಓಕೆ, ಈಗ ಮಸಾಲೆ ರುಬ್ಬಿದ್ದಾಗಿದೆ. ಮತ್ತು ಅಕ್ಕಿ ನಾನು ಮೂರು ತ್ರೀ ಅವರ್ಸ್ ನೆನೆಸಿದ್ದೆ ನೋಡಿ, ಮೂರು ಗಂಟೆ ನೆನೆಸಿದ್ದೆ. ಇದನ್ನು ನಾನೀಗ ಕ್ಲೀನಾಗಿ ತೊಳ್ಕೊಂಡು ವಾಶ್ ಮಾಡಿಟ್ಕೊಂಡಿದ್ದೀನಿ. ಇವಾಗ ನಾನು ಮಿಕ್ಸಿಗೆ ರುಬ್ಬಕ್ಕೆ ಹಾಕ್ಕೊತೀನಿ. ಎರಡು ಲೋಟದಷ್ಟು ನಾನು ಅಕ್ಕಿ ತೊಗೊಂಡಿದ್ದೆ. ಇದನ್ನು ರುಬ್ಕೋಬೇಕು ನಾವು.
ನುಣ್ಣಗೆ ರುಬ್ಕೊಳ್ಳಿ. ಮಧ್ಯದಲ್ಲಿ ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳಿ, ತೊಂದರೆ ಇಲ್ಲ, ನೀರು ಹಾಕ್ಕೊಂಡು ರುಬ್ಕೋಬೋದು. ದೋಸೆ ಹಿಟ್ಟಿನ ಹದ ಅಥವಾ ಇಡ್ಲಿ ಹದಕ್ಕೆ ರುಬ್ಕೊಳ್ಳಿ. ಓಕೆ, ನೋಡಿ ಇವಾಗ ಆಗಿದೆ. ಇವಾಗ ನಾವು ಕೆಸ ನೋಡಿ ಈ ಥರ ಕಟ್ ಮಾಡ್ಕೋಬೇಕು. ಈ ಥರ ಕಟ್ ಮಾಡಿರೋ ಕೆಸಕ್ಕೆ ನಾನು ಯಾವ ಥರ ಮಾಡಬೇಕು ಅಂತ ಹೇಳ್ತೀನಿ ನೋಡಿ. ನೀವು ಈ ಒಂದು ದೋಸೆ ಹಿಟ್ಟು ನೀವು ರುಬ್ಕೊಂಡಿದ್ರಲ್ಲ, ದೋಸೆ ಹಿಟ್ಟಿನ ಹದದಲ್ಲಿ ಅಕ್ಕಿ ರುಬ್ಬಿದ್ರಲ್ಲ, ಅದನ್ನು ಹಾಕ್ಕೋಬೇಕು. ಈ ಥರ ಕೆಸ ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡು ನೋಡಿ ಈ ಥರ ಹಿಟ್ಟು ಅದ್ರ ಮೇಲೆ ಹಾಕ್ಕೋಬೇಕು. ನಾನೊಂದು ನನಗೆ ಎರಡು ಲೋಟ ತೊಗೊಂಡಿದ್ರಿಂದ ಒಂದು ಎರಡು ಸಲ ಆಯಿತು ರುಬ್ಬಲಿಕ್ಕೆ. ಇದನ್ನು ಇವಾಗ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಲೆ ನಿಮಗೆ ಎಷ್ಟು ಸಿಕ್ಕುತ್ತೆ ಅದ್ರ ಮೇಲೆ ನೋಡಿಕೊಂಡು ನಿಮಗೆ ಐಡಿಯಾ ಬರುತ್ತೆ. ಒಂದು ಲೋ ಒಂದು ಹತ್ತು ಎಲೆ ಆದರೆ ಒಂದು ಒಂದೂವರೆ ಲೋಟ ಆದರೆ ಸಾಕು. ನಾನು ಎರಡು ಲೋಟದಷ್ಟು ಹಾಕ್ಕೊಂಡಿದ್ದೆ. ಉಪ್ಪು ಹಾಕ್ಕೋಬೇಕು. ಚುಟುಕಿ ಸೋಡಾ ಪುಡಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ, ಆಪ್ಷನ್ ಅದು. ನೋಡಿ, ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ತುಂಬ ವೆರೈಟಿ ಆಗಿದೆ ನಾನು ಮಾಡ್ತಾ ಇರೋಂಥ ಒಂದು kesada patrode. ತುಂಬ ಚೆನ್ನಾಗಿ ಬರುತ್ತೆ. ನಿಮಗೆ ಗೊತ್ತಾಗುತ್ತೆ ಯಾವ ಥರ ನಾನು ಮಾಡ್ತಾಯಿದ್ದೀನಿ ಅಂತ. ಫುಲ್ ವಿಡಿಯೋನ ನೋಡಿ, ಮಧ್ಯದಲ್ಲೇ ಸ್ಕಿಪ್ ಮಾಡಬೇಡಿ. ನೋಡಿ, ಈ ಥರ ಮಿಕ್ಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಕ್ಲೀನಾಗಿ ಅಕ್ಕಿ ಹಿಟ್ಟು ಅಂದರೆ ಹಿಟ್ಟು, ರುಬ್ಬಿರೋ ಹಿಟ್ಟು ಮತ್ತು ಕಟ್ ಮಾಡಿರೋ ಕೆಸದ ಎಲೆ ನಾವು ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ಈಗ ಇಡ್ಲಿ ಪಾತ್ರೆ ತೊಗೋಬೇಕು. ಅದರಲ್ಲಿ ನೀರು ಸ್ವಲ್ಪ ಇಟ್ಕೊಂಡು ಸ್ಟವ್ ಆನ್ ಮಾಡ್ಕೊಳ್ಳೋಣ. ಇಟ್ಕೊಂಡು ಒಂದು ತಟ್ಟೆ ಇಟ್ಕೋಬೇಕು ನೀವು. ನೋಡಿ, ತಟ್ಟೆ ಸ್ಟ್ಯಾಂಡ್ ಅಂದರೆ ಇಡ್ಲಿ ಸ್ಟ್ಯಾಂಡ್ ಇರುತ್ತಲ್ಲ, ತಟ್ಟೆ ಪ್ಲೇಟ್ದು ಅದಾದರೂ ಆಗುತ್ತೆ. ನನ್ನ ಹತ್ರ ಈ ಥರ ತಟ್ಟೆ ಇದೆ, ನಾನು ಇದನ್ನೇ ಇಟ್ಕೊತಾ ಇದ್ದೀನಿ. ಇದ್ರ ಮೇಲೆ ಕೆಸದ ಎಲೆ ಹಾಕ್ಕೊಳ್ಳಿ, ದೊಡ್ಡದಾಗಿ ಬರುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ. ಇದ್ರ ಮೇಲೆ ಕೆಸದ ಎಲೆ ಹಾಕ್ಕೊಂಡು ಇವಾಗ ನಾವು ಮಿಕ್ಸ್ ಮಾಡಿದ್ವಲ್ಲ ಆ ಕೆಸನ ಮತ್ತು ಆ ಅಕ್ಕಿ ಹಿಟ್ಟು, ಅದನ್ನು ನಾವು ಇಲ್ಲಿ ಹಾಕ್ಕೊತ ಹೋಗಬೇಕು. ತಟ್ಟೆ ಇಡ್ಲಿ ಮಾಡ್ತೀರಲ್ಲ ಆ ಥರ ನೀವು ಮಾಡಬೇಕು. ಆದರೆ ತಟ್ಟೆ ಇಡ್ಲಿಗೆ ನೀವು ಕೆಸ ಹಾಕಿರಲ್ಲ, ಬಟ್ ಇಲ್ಲಿ ನಾವು ಕೆಸ ಹಾಕ್ಕೊತೀವಿ. ಸೊ ಈ ಥರ ನಾನು ಇಡ್ಲಿ ಪಾತ್ರೆಯಲ್ಲೇ ಮಾಡ್ತಿರೋದ್ರಿಂದ ಇಡ್ಲಿ ಪ್ಲೇಟ್ ಇನ್ನೊಂದು ಇಡ್ತಾ ಇದ್ದೀನಿ. ಅದ್ರ ಮೇಲೆ ಕೂಡ ಕೆಸ ಹಾಕಿಬಿಟ್ಟು ಕೆಸದ ಎಲೆ ಹಾಕಿ ಅದ್ರ ಮೇಲೆ ಮತ್ತೆ ನಾನು ಹಿಟ್ಟು ಹಾಕ್ಕೊತಾ ಇದ್ದೀನಿ. ದಪ್ಪ ಬಂದರೂ ಏನಾಗಲ್ಲ, ನೋ ಪ್ರಾಬ್ಲಮ್. ಅದು ಚೆನ್ನಾಗಿ ಬೇಯಿಸಬೇಕು. ಒಂದು ಹದಿನೈದು ನಿಮಿಷ ಇದನ್ನು ಬೇಯಿಸಬೇಕಾಗುತ್ತೆ. ನೀವು ನಾವು ಇಡ್ಲಿ ಬೇಯಿಸ್ತೀವಲ್ಲ ಅದೇ ಥರ ಒಂದು ಹದಿನೈದು ನಿಮಿಷ ಬೇಯಿಸ್ಕೊಳ್ಳೋಣ. ಇವಾಗ ಕುಕ್ಕರ್ ಇಟ್ಕೊಂಡು ಸ್ಟವ್ ಮೇಲೆ ಕುಕ್ಕರ್ ಇಟ್ಕೊಂಡು ಎಣ್ಣೆ ಹಾಕ್ಕೊಳ್ಳಿ, ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಹಾಗೆ ಸಾಸಿವೆ ಕೂಡ ಹಾಕ್ಕೊಳ್ಳಿ. ಮತ್ತು ಕರ್ಬೇವಿನ ಸೊಪ್ಪು ಇಂಪಾರ್ಟೆಂಟು, ಎಷ್ಟಿದ್ರೂ ಒಳ್ಳೆಯದು, ಒಂದು ಹಿಡಿಯಷ್ಟು ಹಾಕ್ಕೊಳ್ಳಿ. ಇದು ಒಗ್ಗರಣೆಗೆ ನಾನು ಮಾಡ್ತಾ ಇರೋದು. ಬೆಳ್ಳುಳ್ಳಿ ಒಂದು ನಾಲ್ಕು ಹಾಕಿದ್ದೀನಿ, ಹಾಗೆ ಈರುಳ್ಳಿ ಕೂಡ ನಾನು ಒಂದು ಮೂರು ಹಾಕಿದ್ದೀನಿ. ಇದೆಲ್ಲ ಮಿಕ್ಸ್ ಮಾಡ್ಕೋಬೇಕು ಕ್ಲೀನಾಗಿ, ಅಂದರೆ ಇದು ಒಗ್ಗರಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಲಿ. ಇವಾಗ ನಾವು ಟೊಮೊಟೊ ಹಣ್ಣು ಹಾಕ್ಕೊಳ್ಳೋಣ. ಒಂದು ಮೂರು ಟೊಮೊಟೊ ಹಣ್ಣು ಹಾಕ್ಕೊಂಡಿದ್ದೀನಿ. ಇದು ಕೂಡ ಚೆನ್ನಾಗಿ ಫ್ರೈ ಆಗಬೇಕು.
ನೋಡಿ, ಚೆನ್ನಾಗಿ ಫ್ರೈ ಆಗಲಿ ಇದು. ಇದು ಫ್ರೈ ಆಗ್ತಾ ಇರಬೇಕಾದ್ರೆ ಇಂಪಾರ್ಟೆಂಟ್ ಇದಕ್ಕೆ ಬೆಳ್ಳುಳ್ಳಿ ತುಂಬ ಇಂಪಾರ್ಟೆಂಟು, ಹಾಗೆ ಹುಣಸೆ ಹುಳಿ ತುಂಬ ಇಂಪಾರ್ಟೆಂಟ್ ಇದಕ್ಕೆ. ಉಪ್ಪು ಹಾಕ್ಕೊಂಡು ಬೇಯಿಸ್ಕೊಳ್ಳಿ. ಟೊಮೆಟೊ ಹಣ್ಣು ಎಷ್ಟು ಹಾಕಿದರೂ ಏನೂ ತೊಂದರೆ ಇಲ್ಲ. ಹಾಗೆಯೇ ಅರಿಶಿನ ಪುಡಿ ಹಾಕ್ಕೊಳ್ಳೋಣ. ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ ಅಲ್ಲ. ಹಾಗೆಯೇ ಈಗ ನಾನು ಕಾಳು ಬಿಡಿಸಿಟ್ಕೊಂಡಿದ್ನಲ್ಲ, ಈ ಬೀನ್ಸ್ ಕಾಳು, ಇದು ಕೂಡ ನಾನು ಹಾಕ್ಕೊತಾ ಇದ್ದೀನಿ. ಇದು ಒಂದು ಐದಿಂದ ಐದಾರು ನಿಮಿಷ ಇದು ಬೇಯಿಸ್ಕೊಳ್ಳಿ. ಇದನ್ನು ಈ ಎಣ್ಣೆಲೇ ಬೇಯಿಸೋದ್ರಿಂದ ಇದು ಬೇಗ ಬೇಯುತ್ತೆ. ನೀರು ಹಾಕಿದರೆ ಅಷ್ಟು ಬೇಗ ಬೇಯಲ್ಲ. ಇದೊಂದು ಐದಾರು ನಿಮಿಷ ಬೇಯಿಸ್ಕೊಂಡ್ರೆ ಕಾಳು ನೋಡಿ ಈ ಥರ ಬೇಯಿಸ್ಕೋಬೋದು. ಇವಾಗ ಇದು ಆಗಿದೆ, ಬೆಂದಿದೆ ನೋಡಿ. ಓಕೆ, ಇವಾಗ ನೋಡಿ ನಾನು ರುಬ್ಬಿಟ್ಕೊಂಡಿದ್ದೆ ನೋಡಿ ಮಸಾಲೆ, ಅದನ್ನು ಹಾಕ್ಕೊತಾ ಇದ್ದೀನಿ. ಸುಮಾರು ಎರಡು ಭಾಗ ಕಾಯಿ ಹಾಕ್ಕೊಂಡಿದ್ರಿಂದ ನನಗೆ ಎರಡು ಬೌಲಷ್ಟಾಗಿತ್ತು. ಸೊ ನಾನು ಸ್ವಲ್ಪ ಕ್ವಾಂಟಿಟಿ ಜಾಸ್ತಿನೇ ಇದೆ ಇದು. ನೋಡಿ ಸಾರು ಅಂದರೆ ಇದು ಒಂದು ಮಸಾಲ ಸಾರು. ಇದು ಏನು ಹೇಳಿ ಮಸಾಲೆಯ ಒಂದು ಸಾರು ಇದು, ಸಾಂಬಾರು ಅಂದರೆ ಸಾರು ಅಂತ ಹೇಳ್ಬೋದು. ಸ್ವಲ್ಪ ಜಾಸ್ತಿನೇ ಇರಬೇಕು ಇದು. ಯಾವ ಥರ ಅಂತ ನೀವು ನೋಡ್ತಾ ಹೋಗಿ ನಿಮಗೆ ಗೊತ್ತಾಗುತ್ತೆ. ಕುದೀತಾ ಇರಬೇಕು, ಚೆನ್ನಾಗಿ ಕುದೀಲಿ ಇದು. ಓಕೆ, ನೋಡಿ ಇಲ್ಲಿ ನಾವು ಇಡ್ಲಿ ಪಾತ್ರೆಯಲ್ಲಿ ನಾವು ಬೇಯಕ್ಕಿಟ್ಟಿದ್ವಲ್ಲ ಕೆಸ ಮತ್ತು ಹಿಟ್ಟು ಮಿಕ್ಸ್ ಮಾಡಿರೋದು ಆಗಿದೆಯಾ ಅಂತ ನೋಡ್ಕೋಬೇಕು. ನೋಡಿ ಒಂದು ಚಾಕು ತೊಗೊಂಡು ಈ ಥರ ಗೆರೆ ಹಾಕಿ ಬಿಟ್ಟಿದೆ ಅಂತಂದರೆ ಓಕೆ ಇದು ಆಗಿದೆ ಅಂತ. ನೀವು ಇದನ್ನು ಸ್ಟವ್ ಆಫ್ ಮಾಡಿಕೊಂಡು ಇಳಿಸ್ಕೋಬೇಕಾಗುತ್ತೆ ಕೆಳಗಡೆ. ಒನ್ ಬೈ ಒನ್ ಇಳಿಸ್ಕೊಳ್ಳಿ. ನನಗೆ ಒಂದು ಮೂರು ಪ್ಲೇಟಷ್ಟು ಈ ಥರ ರೆಡಿ ಆಯ್ತು, ಹಿಟ್ಟು ಹಿಟ್ಟು ರೆಡಿಯಾಗಿದೆ. ನಾನು ಮೂರು ಪ್ಲೇಟಿಗೆ ಹಾಕ್ಕೊಂಡಿದ್ದೆ. ನೋಡಿ ಸ್ವಲ್ಪ ತುಂಬ ಬಿಸಿ ಇರೋದ್ರಿಂದ ಇಳಿಸೋದಕ್ಕೆ ತುಂಬ ಕಷ್ಟ ಆಗ್ತಾಯಿದೆ. ಓಕೆ, ಇದು ಆಗಿದೆ, ಮೂರು ಪ್ಲೇಟ್ ರೆಡಿಯಾಗಿದೆ ನೋಡಿ. ಈ ಥರ ಕೆಸದಲ್ಲಿ ಈ ಥರ ಮಾಡ್ಕೊಂಡು ತಿನ್ನೋದು ತುಂಬ ಹೆಲ್ತಿ ಫುಡ್ಡು ಫುಡ್ ಇದು. ಓಕೆ, ತುಂಬ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ವರ್ಷದಲ್ಲಿ ಒಂದು ಎರಡು ಮೂರು ಸಲ ಮಾಡ್ಕೊಂಡು ತಿಂದರೆ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ನೋಡಿ ಈ ಥರ ಸ್ಕ್ವಯರ್ ಸ್ಕ್ವಯರ್ ಕಟ್ ಮಾಡ್ಕೊಳ್ಳಿ. ಇದು ಪತ್ರೊಡೆ. ಪತ್ರ ಪತ್ರ ಅಂದರೆ ಎಲೆ, ಎಲೆಯ ಒಂದು ವಡೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಈ ಥರ ಕಟ್ ಮಾಡಿಕೊಂಡಾಗ ಹೀಗಾಗುತ್ತೆ. ಇದು ಬೆಂದಿದ್ರೇ ಈ ಥರ ಬಿಟ್ಕೊಳ್ಳೋದು. ಈಗ ಇಲ್ಲಿ ಸಾರು ನಾವು ಮಾಡ್ಕೊಂಡಿದ್ವಲ್ಲ, ಖಾರ ಎಲ್ಲ ಮಸಾಲೆ ಹಾಕಿ ಈ ಸಾರು ಕುದೀತಾ ಇದೆ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಒಳ್ಳೆ ಕೇಕ್ ಥರ ಬಂದಿದೆ, ಗ್ರೀನ್ ಕೇಕ್ ಥರ ಅಲ್ವಾ. ಈ ಸಾರು ಕುದೀತಾ ಇದೆ ನೋಡಿ. ಈ ಸಾರಿಗೆ ನಾವು ಏನು ಮಾಡೋದು ಅಂದರೆ ನೋಡ್ತಾ ಇರಿ, ಈ ಒಂದು ಕಟ್ ಮಾಡಿರೋ ಅಂಥ ಈ ಪೀಸ್ಗಳನ್ನೆಲ್ಲ ಸಾರೊಳಗೆ ಬಿಡಬೇಕು. ಫಸ್ಟು ನಾವು ಇಡ್ಲಿ ಪಾತ್ರೆಯಲ್ಲಿ ಬೇಯಿಸ್ಕೋಬೇಕು ಹಿಟ್ಟನ್ನ, ಆಮೇಲೆ ಕಟ್ ಮಾಡಿ ಈ ಒಂದು ಸಾಂಬಾರು ಮಸಾಲೆ ಮಾಡಿಕೊಂಡು ಈ ಮಸಾಲೆಗೆ ನಾವು ಹಾಕ್ಕೋಬೇಕು. ಸ್ವಲ್ಪ ಕಷ್ಟ ಇದೆ ರೆಸಿಪಿ, ಆದರೆ ತುಂಬ ಟೇಸ್ಟಿಯಾಗಿರುತ್ತೆ ಇದು. ನೈಟ್ ಮಾಡ್ಕೊಳ್ಳೋದ್ರಿಂದ ಮಾರ್ನಿಂಗ್ ಎದ್ದು ನಾವು ಟಿಫನ್ ಆರಾಮಾಗಿ ಮಾಡ್ಕೋಬೋದು.
ನೈಟ್ ಮಾಡಿಕೊಂಡ್ರೆ ತುಂಬ ಒಳ್ಳೆಯದಿದು, ಏಕೆಂದರೆ ಇದು ಫುಲ್ಲು ನೆನಿಬೇಕು. ಸೊ ಹಾಗಾಗಿ ಈ ಒಂದು ಅಷ್ಟೊಂದು ಉಪ್ಪು ಖಾರ ಹಿಡ್ದಿರಲ್ಲ ನೋಡಿ, ಈ ಬರೀ ಸೊಪ್ಪು ಮಾತ್ರ ಇರುತ್ತಲ್ವ. ಉಪ್ಪು ಖಾರ ಹಿಡಿಬೇಕು ಅಂದರೆ ನಾವು ಈ ಸಾಂಬಾರೊಳಗೆ ಇದನ್ನು ನೆನೆಯಕ್ಕೆ ಬಿಡಬೇಕು. ಇಲ್ಲ ಅಂದರೆ ಒಂದು ಇವಾಗ ಒಂದು ಐದರಿಂದ ಆರು ನಿಮಿಷ ಇದು ಕುದಿಯಕ್ಕೆ ಬಿಡಿ. ಕುದ್ದು ಅದನ್ನು ಕುದ್ದು ಇದನ್ನು ಕ್ಲೋಸ್ ಮಾಡಬೇಕು. ಇದು ಕ್ಲೋಸ್ ಮಾಡಿ ಬೆಳಿಗ್ಗೆ ನೀವು ಯೂಸ್ ಮಾಡ್ಬೋದು, ಇಲ್ಲಾಂದರೆ ತ್ರೀ ಅವರ್ಸ್ ಆದಮೇಲೆ ಇದನ್ನು ಯೂಸ್ ಮಾಡ್ಕೊಳ್ಳಿ. ನಾನು ಬೆಳಿಗ್ಗೆ ಯೂಸ್ ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಟೈಟಾಗಿ ಗಟ್ಟಿಯಾಗಿರುತ್ತೆ, ಅಂದರೆ ಸಾರೆಲ್ಲ ಅದರೊಳಗೆ ಸೇರಿಕೊಂಡು ತುಂಬ ಗಟ್ಟಿಯಾಗಿ ನೋಡಿ ಹೀಗಾಗಿರುತ್ತೆ. ಇಲ್ಲ ನೀವು ತ್ರೀ ಅವರ್ಸ್ ಬಿಟ್ಟು ನೀವು ಯೂಸ್ ಮಾಡ್ತೀನಿ ಅಂದರೆ ಆವಾಗಲೂ ಕೂಡ ಇದೇ ಥರ ಟೈಟಾಗಿ ಗಟ್ಟಿಯಾಗಿರುತ್ತೆ. ಆವಾಗ ನೀವು ಮತ್ತೆ ನೀವು ಇನ್ನೊಂದು ಬಾಣಲಿ ತೊಗೊಂಡು ಸ್ಟವ್ ಮೇಲೆ ಇಟ್ಕೊಂಡು ಎಣ್ಣೆ ಹಾಕ್ಕೋಬೇಕು. ಇದು ಜಾಸ್ತಿ ಎಣ್ಣೆ ಹಾಕ್ಕೊತಾ ಇದ್ದೀನಿ, ಏಕೆಂದರೆ ಇದು ವಡೆ ಥರ ಮಾಡಲಿಕ್ಕೆ. ಈಗ ಈರುಳ್ಳಿ ಹಾಕ್ಕೊಳ್ಳೋಣ. ಐಟಮ್ಸ್ಗಳು ಜಾಸ್ತಿ ಬೇಕಾಗುತ್ತೆ. ಬೆಳ್ಳುಳ್ಳಿ ಬೇಕು, ಮತ್ತು ಜಜ್ಜಿರ ಬೆಳ್ಳುಳ್ಳಿನ ಹಾಕ್ಕೊಳ್ಳೋಣ. ನೀವೆಷ್ಟು ಬೆಳ್ಳುಳ್ಳಿ ಹಾಕ್ಕೊತೀರ ಅಷ್ಟು ಒಳ್ಳೆಯದು. ಕರ್ಬೇವಿನ ಸೊಪ್ಪು ಕೂಡ ತುಂಬ ಟೇಸ್ಟಿಯಾಗಿ ಬರುತ್ತೆ. ಕರ್ಬೇವಿನ ಸೊಪ್ಪು ಇಲ್ಲ ಅಂದರೆ ಈ ಅಡುಗೆ ಬೆಲೆಯೇ ಇಲ್ಲ. ಸೊ ಕರ್ಬೇವಿನ ಸೊಪ್ಪು ಇಂಪಾರ್ಟೆಂಟು, ಹಾಗೆಯೇ ಬೆಳ್ಳುಳ್ಳಿ ಕೂಡ ಇಂಪಾರ್ಟೆಂಟು. ಮತ್ತು ನಾವು ಹುಳಿ ಹಾಕೋದ್ರಿಂದ ಅದು ಕೆಸ ಕಡಿಯೋದಿಲ್ಲ, ಕೈ ಕೆರೆತ ಬರುತ್ತೆ, ಇಲ್ಲ ಗಂಟ್ಲು ಕಡಿಯುತ್ತೆ ಅಂತಾರೆ, ಅದು ಯಾವುದೂ ಆಗೋದಿಲ್ಲ. ಹಾಗಾಗಿನೇ ಹುಳಿ ಹಾಕೋದು ನಾವು. ನೋಡಿ ಇವಾಗ ಇದು ಒಗ್ಗರಣೆ ಆಗಿದೆ ಅಲ್ವಾ. ನೆಕ್ಸ್ಟು ನಾವು ಅಲ್ಲಿ ಏನು ಮಾಡ್ಕೊಂಡಿದ್ವಿ ಆ ಒಂದು ಇವ ನೋಡಿ ಮಸಾಲೆ ಇದೇನೆಲ್ಲ ಹಿಡ್ಕೊಂಡಿದೆಯಲ್ಲ ಇದನ್ನೆಲ್ಲ ಹಾಕ್ತಾ ಹೋಗೋಣ. ನೋಡಿ ಅಲ್ವಾ, ಇಲ್ಲಿಗೆ ಎರಡು ಮೂರನೇ ಒಗ್ಗರಣೆ ಬಿತ್ತು. ಫಸ್ಟು ಸಾಂಬಾರಿಗೆ, ಆಮೇಲೆ ಮತ್ತೊಂದು ಒಗ್ಗರಣೆ, ಮತ್ತೊಂದು ಒಗ್ಗರಣೆ ಬಿದ್ದಿದೆ. ಇದು ಮೂರನೇದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದು ಸ್ಕ್ವಯರ್ ಸ್ಕ್ವಯರ್ ಕಟ್ ಮಾಡಿದರೆ ಅದೇ ಥರ ಚೆನ್ನಾಗಿರುತ್ತೆ. ಬೆಳ್ಳುಳ್ಳಿ ಅಲ್ಲಲ್ಲೇ ಮಧ್ಯೆ ಮಧ್ಯೆ ಸಿಗ್ತಾ ಇದೆ. ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಆದರೆ ಮಾತ್ರ ಹೀಟ್ ಪದಾರ್ಥ ಇದು. ಪ್ರೆಗ್ನೆನ್ಸಿ ಟೈಮಲ್ಲಿ ಸಾಮಾನ್ಯವಾಗಿ ಕಡಿಮೆ ಯೂಸ್ ಮಾಡ್ಕೊಳ್ಳಿ, ತಿಂದರೆ ಸ್ವಲ್ಪ ಹೆಲ್ತಿಗೆ ಪ್ರಾಬ್ಲಮ್ ಆಗುತ್ತೆ. ಸೊ ಬೇರೆ ಇನ್ಯಾವ ಟೈಮಲ್ಲೂ ಬೇಕಾದ್ರೂ ಯೂಸ್ ಮಾಡ್ಬೋದು. ತುಂಬ ಆರೋಗ್ಯಕರವಾದ ಒಂದು ಡಿಶ್ ಅಂತಲೇ ಹೇಳ್ಬೋದು. ನಮ್ಮ ಮಲೆನಾಡು ಕಡೆ ಇದನ್ನು ತುಂಬ ಯೂಸ್ ಮಾಡ್ತಾರೆ. ನೋಡಿ ಇವಾಗ ರೆಡಿಯಾಗಿದೆ ಕೆಸುವಿನ ಪತ್ರೊಡೆ, kesada patrode ಅಂತಲೂ ಹೇಳ್ತೀವಿ. ತುಂಬ ಆರೋಗ್ಯಕ್ಕೆ ಒಳ್ಳೆಯದಿದು. ಅಂದರೆ ಹೊಟ್ಟೆಲಿ ಏನಾದರೂ ಈ ಮರ್ಗೆಸ ಅಂತ ಬರುತ್ತೆ ನೋಡಿ, ಕೆಸವಿನ ಪತ್ರೊಡೆ ರೆಡಿಯಾಗಿದೆ. ಮರದ ಮರ ಕೆಸ ಮರ್ಗೆಸ ಅಂತ ಬರುತ್ತೆ, ಆ ಕೆಸದಲ್ಲಿ ಕೂಡ ಯೂಸ್ ಮಾಡ್ಬೋದು. ನೋಡಿ ಇದು ಅರ್ಧ ಮಾತ್ರ ನಾನು ತೊಗೊಂಡಿದ್ದೆ, ಇನ್ನರ್ಧ ಹಾಗೇ ಇದೆ. ಇದನ್ನು ಬೇಕಾದರೆ ಇದು ಸುಮಾರು ಒಂದು ಎಂಟು ಜನಕ್ಕೆ ಆಗುತ್ತೆ. ಎರಡು ಲೋಟದಲ್ಲಿ ಒಂದು ಹದಿನೈದರಿಂದ ಇಪ್ಪತ್ತು ಎಲೆ ಹಾಕ್ಕೊಂಡಿದ್ದೆ ನಾನು.
ಎಂಟು ಜನಕ್ಕೆ ಆಗುತ್ತೆ ಇದು ಕೆಸುವಿನ ಪತ್ರೊಡೆ. ಈ ಥರ ಕೆಸ ಇರುತ್ತೆ. ಇದನ್ನು ನಾನು ಕಟ್ ಮಾಡಿಕೊಂಡು ಒಂದು ಒಳ್ಳೆ ಡಿಶ್ ಮಾಡಿದ್ದೀನಿ. ನಿಮ್ಮೆಲ್ಲರಿಗೂ ಇದು ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಈ ಥರ ಕೆಸ ಇರುತ್ತೆ. ಈ ಕಪ್ಪು ಗಿಡ ಇದು, ಇದ್ರದ್ದು ದಂಟು ಕಪ್ಪಿರುತ್ತೆ. ಅದರಲ್ಲೂ ಕೂಡ ಸಾಂಬಾರು ಮಾಡ್ಬೋದು ಕಡಲೆಕಾಳು ಹಾಕಿ. ನಾನು ಅದ್ರ ಎಲೆ ಮಾತ್ರ ಯೂಸ್ ಮಾಡಿ ನಾನು ಒಂದು ಪತ್ರೊಡೆ ಮಾಡಿ ತೋರಿಸಿದ್ದೀನಿ. ನಿಮ್ಮೆಲ್ಲರಿಗೂ ಇದು ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಹೇಳಿ ಸಬ್ಸ್ಕ್ರೈಬ್ ಮಾಡಲಿಕ್ಕೆ. Vani Abhiruchi ಅನ್ನೋ ಒಂದು ಚಾನಲ್ನ ನೀವು ಫಾಲೋ ಮಾಡ್ತಾಯಿರಿ. ನೋಡಿ, ಇದು ಮಸಾಲೆ ಹಿಡ್ದಿಲ್ದಿರೋ ಒಂದು ಪೀಸ್ ಇದು. ಫಸ್ಟು ಈ ಥರ ಇರುತ್ತೆ. ಈಗ ನಾನು ಮಸಾಲೆ ಹಾಕಿರೋ ಪೀಸು ಎಷ್ಟು ಚೆನ್ನಾಗಿದೆ ಅಂತ ಟೇಸ್ಟ್ ಮಾಡಿ ನೋಡ್ತೀನಿ. ತುಂಬ ಚೆನ್ನಾಗಿದೆ. ನಮಗಂತೂ ಇದನ್ನು ಆ್ಯಕ್ಚುಲಿ ನೋಡ್ತಾ ಇದ್ರೇ ಈ ವಿಡಿಯೋ ಮಾಡ್ತಿರ್ಬೇಕಾದ್ರೆ ಇಷ್ಟ ಆಗುತ್ತೆ, ಬಾಯಲ್ಲಿ ನೀರು ಬಿಡ ಬರುತ್ತೆ. ಸೊ ಅಷ್ಟು ಚೆನ್ನಾಗಿ ಬರುತ್ತೆ ಇದು. ತುಂಬ ಹುಳಿ ಖಾರ ಎಲ್ಲ ಮಿಕ್ಸ್ ಆಗಿರೋಂಥ ಒಂದು ಡಿಶ್ ಇದು. ನೋಡಿ, ತುಂಬ ಚೆನ್ನಾಗಿದೆ. ಬೆಳ್ಳುಳ್ಳಿ ಕೂಡ ಮಧ್ಯೆ ಮಧ್ಯೆ ಸಿಕ್ಕೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ. ಕರಿಬೇವಿನ ಸೊಪ್ಪು ಕೂಡ ಇದೆ, ಈರುಳ್ಳಿ ಮಧ್ಯೆ ಇದೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ? ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. Okay, thank you. ಕೆಲವು ಸಂದರ್ಭದಲ್ಲಿ ಹೊಟ್ಟೆಯಲ್ಲಿ ಏನು ಕೂದಲು ಇದೆ, ಇಲ್ಲಾಂದರೆ ಕಲ್ಲು ಸೇರಿಕೊಂಡಿದೆ ಅಂತ ಹೇಳ್ತಾರಲ್ಲ, ಅಂಥ ಸಂದರ್ಭದಲ್ಲಿ ಈ ಕೆಸ ಅಂದರೆ ಮರಗೆಸ ತಿಂದರೆ ತುಂಬ ಒಳ್ಳೆಯದು. Okay, bye.